Hi friends, welcome back to my channel Durga Vishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರೀರಾಮನವಮಿಯ ಶುಭಾಶಯಗಳು ಎಲ್ಲರಿಗೂ. ಸೊ ಭಾನುವಾರದ ವಿಡಿಯೋ ಸೋಮವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಏನು ಅಂದ್ಕೋಬೇಡಿ. ಅವತ್ತು ಕೂಡ ಶ್ರೀರಾಮನವಮಿ ಇದ್ದಿದ್ದರಿಂದ ಬೆಳಗ್ಗೆನೇ ಸ್ವಲ್ಪ ಲೇಟಾಗಿ ಎದ್ದೆ. ಬಾಗಿಲಲ್ಲೂ ಕೂಡ ರಂಗೋಲಿ ಹಾಕ್ಕೊಂಡು, ತುಳಸಿ ಗಿಡದ ಹತ್ರನೂ ಕೂಡ ರಂಗೋಲಿ ಹಾಕ್ಕೊಂಡು, ಸಿಂಪಲ್ಲಾಗಿ ಈ ರೀತಿ ರಂಗೋಲಿ ಹಾಕ್ಕೊಂಡೆ. ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ. ಮತ್ತು ನಾಷ್ಟಕ್ಕೆ ಏನು ಮಾಡೋಣ ಅಂತ ಅಂದ್ಕೊಂಡು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಟೊಮೊಟೊ ಮತ್ತು ತೆಂಗಿನಕಾಯಿನ ರುಬ್ಕೋಬೇಕು. ನುಗ್ಗೆಕಾಯಿ ಸಾಂಬಾರಿಗೆ ಬೇಳೆ ಮತ್ತು ಆಲೂಗೆಡ್ಡೆನ ಒಂದು ವಿಷಲ್ ಕೂಗ್ಸಿಟ್ಟಿದ್ದೀನಿ, ನುಗ್ಗೆಕಾಯಿನೂ ಹಚ್ಚಿಟ್ಟಿದ್ದೀನಿ, ಅದ್ರ ಜೊತೆಗೆ ಈರುಳ್ಳಿ ಕೂಡ ಹಚ್ಚಿಟ್ಟಿದ್ದೀನಿ, ಕರ್ಬೇವಿನ ಸೊಪ್ಪು ಕೂಡ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಬೇಳೆ ಮತ್ತು ಆಲೂಗೆಡ್ಡೆ ಒಂದು ವಿಸಲ್ ಕೂಗ್ಸಿದ್ದೀನಿ. ಈಗ ಈ ರೀತಿ ಬೇಳೆ ಚೆನ್ನಾಗಿ ನುಣ್ಣಗೆ ಬೆಂದರೆ ಸಾಂಬಾರು ತುಂಬ ಟೇಸ್ಟಾಗುತ್ತೆ ನುಗ್ಗೆಕಾಯಿ ಸಾಂಬಾರು. ಇದಕ್ಕೆ ಬೇಕಾದರೆ ಒಂದು ಬದನೆಕಾಯಿ ಕೂಡ ಹಾಕೋಬೋದು. ಬದನೆಕಾಯಿ ಇರಲಿಲ್ಲ, ನಾನು ಹಾಗೆ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಆಗಿತ್ತು. ಈಗೆಲ್ಲ ನುಗ್ಗೆಕಾಯಿ ತುಂಬ ಸಿಗ್ತಾಯಿದೆ, ಒಂದ್ಸರಿ ಮಾಡಿ ನೋಡಿ ಸಾಂಬಾರು. ನೋಡಿ, ನಾನು ಟೊಮೊಟೊ ಮತ್ತು ಕಾಯಿನ ರುಬ್ಕೊಂಡಿದ್ನಲ್ಲ, ಆ ರುಬ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಬೇಳೆ ಜೊತೆಗೆ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಟೊಮೊಟೊ ಕಡಿಮೆ ಇದೆ ರೇಟು, ಜಾಸ್ತಿ ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು. ಇದಕ್ಕೆ ಟೊಮೊಟೊ ಜಾಸ್ತಿ ಹಾಕ್ತೀವಲ್ಲ, ಅದರಿಂದ ಹುಣಸೆ ಹುಳಿ ಬಿಡಲ್ಲ. ಟೊಮೊಟೊ ಮತ್ತು ಕಾಯಿ ರುಬ್ಕೊಂಡಿದ್ದು ಹಾಕಿದ್ಮೇಲೆ ಮನೇಲಿ ಮಾಡಿಸ್ಕೊಂಡಿರುವಂಥ ಸಾಂಬಾರು ಪೌಡರನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಬೇಗ ಬೆಂದೋಗುತ್ತೆ, ಅದರಿಂದ ಸಾಂಬಾರು ಸ್ವಲ್ಪ ಕುದ್ದ ಮೇಲೆ ನುಗ್ಗೆಕಾಯಿನ ಹಾಕೋತೀನಿ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಾದಮೇಲೆ ಈಗ ನೋಡಿ ಕುದೀತಾ ಇದೆ ಸಾಂಬಾರು. ಇವಾಗ ನುಗ್ಗೆಕಾಯಿನ ತೊಳೆದು ಹಾಕೋತಾ ಇದ್ದೀನಿ.
ನುಗ್ಗೆಕಾಯಿ ಎಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ. ಈಗ ಉಪ್ಪನ್ನು ನಾನು ಈಗ ಹಾಕೋತೀನಿ. ನುಗ್ಗೆಕಾಯಿ ಹಾಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಉಪ್ಪು ಹಿಡಿಯುತ್ತೆ ನುಗ್ಗೆಕಾಯಿ. ಆದ್ದರಿಂದ ನುಗ್ಗೆಕಾಯಿ ಹಾಕ್ಕೊಂಡ್ಮೇಲೆ ಉಪ್ಪನ್ನು ಹಾಕೋತೀನಿ. ಯಾವಾಗಲೂ ನಾನು ನುಗ್ಗೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಹೀಗೇ ಮಾಡೋದು. ನುಗ್ಗೆಕಾಯಿ ಸಾಂಬಾರು ರೆಸಿಪಿ ಬೇಕಂದರೆ ಒಂದ್ಸರಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ ನೋಡಿ. ನೋಡಿ, ಈಗ ಬೇಯಬೇಕಿದು ಚೆನ್ನಾಗಿ ನುಗ್ಗೆಕಾಯಿ. ನುಗ್ಗೆಕಾಯಿ ಬೇಯ್ತಾ ಇರುತ್ತೆ. ಹಾಗೆ ನಾವು ಬೇರೆ ಒಲೆಯಲ್ಲಿ ಇದು ಹಾಕ್ಕೊಳ್ಳೋಣ, ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ ಅಂತ. ಎಣ್ಣೆ ಚೆನ್ನಾಗಿ ಕಾಯ್ದಾದ್ಮೇಲೆ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಚೆನ್ನಾಗಿ ಸಿಡ್ದಾದ್ಮೇಲೆ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು, ಕರಿಬೇವಿನ ಸೊಪ್ಪು ಚೆನ್ನಾಗಿ ಎಲ್ಲ ಬೇಯಬೇಕು. ಈರುಳ್ಳಿ ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಾದ್ಮೇಲೆ ಚೆನ್ನಾಗಿ ಗಮ್ಮನ್ನುತ್ತೆ ಒಗ್ಗರಣೆ. ಈರುಳ್ಳಿಯನ್ನು ಒಂದು 5 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಹಾಕಬೇಕಾದ್ರೆ ಸಾಸಿವೆ ಎಲ್ಲ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ಹಾಕ್ಕೊಬೇಕು. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಗ್ಯಾಸನ್ನು ಹಾಕ್ಕೋಬೇಕು. ಸಾಸಿವೆ ಎಲ್ಲ ಚಟಪಟ ಅಂತ ಹೆಂಗೆ ಸಿಡಿತಾ ಇದೆ ನೋಡಿ. ಈಗ ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸಾಂಬಾರು ಸ್ವಲ್ಪ ಕುದ್ದಿದೆಯಲ್ವ, ಕುದ್ದಿರುವಂಥ ಸಾಂಬಾರನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಹುಣಸೆ ಹುಳಿ ಬೇಕಾದರೆ ಬಿಟ್ಕೋಬೋದು. ನಾನು ಟೊಮೊಟೊನೇ ಜಾಸ್ತಿ ಹಾಕಿರೋದ್ರಿಂದ ಹುಣಸೆ ಹುಳಿ ಹಾಕೋತಾ ಇಲ್ಲ. ನಾವು ಸಾಂಬಾರು ಒಂದು ಅದಕ್ಕಿದೆ. ಈಗ ಕುದೀತಾ ಇದೆ ನೋಡಿ, ಸಾಂಬಾರು ರೆಡಿ ಆಯಿತು. ಇದಾಗಿತ್ತು ನಾಷ್ಟ ಫ್ರೆಂಡ್ಸ್ ಇವತ್ತಿಂದು. ಮುದ್ದೆ ಇದ್ರ ಜೊತೆಗೆ ಅನ್ನ ಮಾಡ್ಕೊಂಡಿದ್ದೆ. ಇದಾದಮೇಲೆ ನಾನು ಮನೆ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಕೂಡ ಮಾಡಿಕೊಂಡೆ. ದೇವ್ರ ಪೂಜೆ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಹೆಸ್ರುಬೇಳೆ ಎಲ್ಲ ನೆನೆಯೋಕ್ಕಿದೆ, ಅದು ಸ್ವಲ್ಪ ಲೇಟಾಗುತ್ತೆ. ಹೆಸ್ರುಬೇಳೆ ಕೋಸಂಬರಿ ಮಾಡೋದು, ಹಾಗೆ ಮಜ್ಜಿಗೆ ಪಾನಕ ಎಲ್ಲ ಮಾಡೋದು ಸ್ವಲ್ಪ ಲೇಟಾಗುತ್ತೆ. ಆದ್ದರಿಂದ ಬೇಗ ಪೂಜೆ ಮಾಡ್ಕೊಬಿಡೋಣ, ಮಧ್ಯಾಹ್ನದೊಳಗಡೆ ಬೆಳಗ್ಗೆನೇ ಪೂಜೆ ಮಾಡಿಬಿಡೋಣ ಅಂತ ಬೇಗ ಪೂಜೆ ಮಾಡಿದೆ. ಆಮೇಲೆ ಪೂಜೆ ಮಾಡಬೇಕು, ಹೆಸ್ರುಬೇಳೆ ಮತ್ತು ಮಜ್ಜಿಗೆ ಪಾನಕ ಎಲ್ಲ ರೆಡಿ ಮಾಡಿ ಇಡೋಣ ಅಂದ್ಬಿಟ್ಟು ಫಸ್ಟು ದೀಪ ಹಚ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇವತ್ತು ರಾಮನವಮಿಯ ನಮ್ಮನೆಯ ಪೂಜೆ ಆಯಿತು. ನಮ್ಮನೆ ದೇವ್ರ ಮನೆ ನೋಡಿ ತುಂಬ ಚಿಕ್ಕದು, ಸಪ್ರೇಟ್ ಇದ್ದರೆ ತುಂಬ ಒಳ್ಳೆಯದು ದೇವ್ರ ಮನೆ. ಮಜ್ಜಿಗೆ ಮತ್ತು ಮಜ್ಜಿಗೆ ಪಾನಕ ಎಲ್ಲ ರೆಡಿ ಆಯಿತು. ಎಲ್ಲರೂ ತಂದು ದೇವ್ರ ಮುಂದೆ ಇಟ್ಬಿಟ್ಟು ಮತ್ತೊಂದು ಸರಿ ಪೂಜೆ ಮಾಡಿಕೊಂಡೆ. ಕರ್ಬೂಜ ಹಣ್ಣಿನ ಜ್ಯೂಸು ಎಲ್ಲ. ಈಗ ನೋಡಿ, ಮಜ್ಜಿಗೆ ಪಾನಕ ಎಲ್ಲ ಯಾವ ರೀತಿ ನಾನು ರೆಡಿ ಮಾಡಿಕೊಂಡೆ ಅಂತ ಆ ವಿಡಿಯೋ ಫುಲ್ ವಾಚ್ ಮಾಡಿ, ಎಲ್ಲ ವೀಡಿಯೋ ಸ್ಕಿಪ್ ಮಾಡಬೇಡಿ. ಆದಷ್ಟು ಕರ್ಬೂಜ ಹಣ್ಣಿನ ಪಾನಕ ಮಾಡಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರುವಂಥ ಹಣ್ಣು ತೊಗೊಂಡ್ರೆ, ಕರ್ಬೂಜ ಹಣ್ಣು ತೊಗೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದನ್ನೆಲ್ಲ ಈಗ ಕಟ್ ಮಾಡ್ತಾಯಿದ್ದೀನಿ. ಈ ಸಮ್ಮರಲ್ಲಿ ಒಂದ್ಸರಿ ಕುಡೀರಿ ಕರ್ಬೂಜ ಹಣ್ಣಿನ ಜ್ಯೂಸು, ತುಂಬಾ ಒಳ್ಳೆಯದು. ಈಗ ಮೇಲ್ಗಡೆ ಇರುವಂಥ ಬೀಜ ಎಲ್ಲ ಇದೆಯಲ್ಲ, ಬೀಜ ಎಲ್ಲ ತೆಗಿತಾ ಇದ್ದೀನಿ. ಹಾಗೆ ಸಿಪ್ಪೆನೂ ಕೂಡ ತೆಗಿತಾ ಇದ್ದೀನಿ. ಒಂದೇ ಸರಿ ಈ ರೀತಿ ಕಟ್ ಮಾಡಿ ಹಾಕೋತಾ ಇದ್ದೀನಿ.
ಅವು ಚೆನ್ನಾಗಿ ಹಣ್ಣಾಗಿರೋದ್ರಿಂದ ನೋಡಿ ಇದು ಕೈಗೆ ಸಿಗ್ತಾಯಿಲ್ಲ, ಜಾರ್ಕೊಂಡು ಹೋಗ್ತಾಯಿದೆ ಹಣ್ಣು. ಎಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಕು ಕರ್ಬೂಜ ಹಣ್ಣನ್ನು. ಅದರಿಂದ ಎಲ್ಲವನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲವನ್ನು ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಹಣ್ಣಾಗಿರುವಂಥ ಹಣ್ಣು ತೊಗೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಕರ್ಬೂಜ ಹಣ್ಣಿನ ಜ್ಯೂಸ್ ಮಾತ್ರ ತುಂಬ ಟೇಸ್ಟ್ ಬರುತ್ತೆ ಹಣ್ಣಾಗಿರುವಂಥ ಹಣ್ಣು ತೊಗೊಂಡ್ರೆ. ಹಾಗೆ ಸಿಪ್ಪೆಲೂ ಸ್ವಲ್ಪ ಎಲ್ಲ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಎಲ್ಲನೂ ಹಾಕೋತಾ ಇದ್ದೀನಿ. ಕಟ್ ಮಾಡಬೇಕಾದ್ರೆ ಸಿಪ್ಪೆಯಲ್ಲೂ ಸ್ವಲ್ಪ ಹಣ್ಣೆಲ್ಲ ಹೊಂಟೋಗಿತ್ತು, ಅದನ್ನೆಲ್ಲ ತೆಗೆದು ಹಾಕೋತಾ ಇದ್ದೀನಿ. ನೋಡಿ, ಈಗ ಎಲ್ಲ ಕಟ್ ಮಾಡಿ ಹಾಕ್ಕೊಂಡಾಗಿದೆ. ಈಗ ಬೆಲ್ಲ ಹಾಕೋತಾ ಇದ್ದೀನಿ. ಕರ್ಬೂಜ ಹಣ್ಣಿನ ಜ್ಯೂಸ್ಗೆ ಸಕ್ಕರೆ ಹಾಕೋಬಾರ್ದು, ಬೆಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಅದ್ರ ಜೊತೆಗೆ ಒಂದೆರಡು ಮೂರು ಏಲಕ್ಕಿ ಕಾಯನ್ನು ಹಾಕೋತಾ ಇದ್ದೀನಿ. ಏಲಕ್ಕಿ ಕಾಯಿ ಒಳಗಡೆ ಇರೋ ಬೀಜನೂ ಕೂಡ ಹಾಕೋಬೋದು, ಸಿಪ್ಪೆನೂ ಕೂಡ ಹಾಕೋಬೋದು. ಸಿಪ್ಪೆನೂ ಹಾಕ್ಕೊಂಡ್ರೆ ಚೆನ್ನಾಗಿ ಗಮ್ ಅಂತಿರುತ್ತೆ ರುಬ್ಕೊಂಡ್ರೆ. ಅದರಿಂದ ಸಿಪ್ಪೆ ಸಮೇತ ಹಾಕೋತಾ ಇದ್ದೀನಿ. ಏಲಕ್ಕಿ ಕಾಯಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಆದಷ್ಟು ನುಣ್ಣಗೆ. ನೋಡಿ, ಈ ರೀತಿ ನೈಸಾಗಿ ರುಬ್ಕೋಬೇಕು. ನಾನು ಸ್ವಲ್ಪ ಬೆಲ್ಲದ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಸಕ್ಕರೆದು ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ರುಬ್ಕೊಂಡಿರೋದಕ್ಕೆ ನಾನು ಸಕ್ಕರೆ ಹಾಕೋತಿದ್ದೀನಿ. ಸಕ್ಕರೆದು ಕೂಡ ಇಷ್ಟಪಡೋರು ಪಡ್ತಾರೆ, ಬೆಲ್ಲ ಕೂಡ ಇಷ್ಟಪಡೋರು ಪಡ್ತಾರೆ. ನಮ್ಮನೇಲಿ ಮಕ್ಕಳಿದ್ದರು, ಅದ್ರ ಜೊತೆಗೆ ನಮ್ಮ ಯಜಮಾನ್ರವ್ರ ಅಕ್ಕ ಇದ್ದರು, ಮತ್ತು ಅವ್ರ ಮಗ ಎಲ್ಲ ಇದ್ರಲ್ಲ, ಅದರಿಂದ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಕರ್ಬೂಜ ಹಣ್ಣಿಂದು ಐಸ್ ಮಾಡೋಣ ಅಂದ್ಬಿಟ್ಟು ಈ ರೀತಿ ಐಸ್ದು ತೊಗೊಬಂದಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಹಾಕೋತಾ ಇದ್ದೀನಿ ಜ್ಯೂಸನ್ನು. ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಆಗಿದೆ. ಸಕ್ಕರೆ ಮಿಕ್ಸ್ ಆಗಿದರೆ ಚೆನ್ನಾಗಿ ಟೇಸ್ಟಾಗಿರುತ್ತೆ. ನೋಡಿ, ಎಲ್ಲನೂ ಈಗ ಐಸ್ ಕ್ಯೂಬ್ ಆ ಥರ ಇಡ್ತಾ ಇದ್ದೀನಿ. ಐಸ್ ಕ್ಯಾಂಡಿ ಮಾಡೋಣ ಅಂತ ಅಂದ್ಕೊಂಡು. ಬೇಸಿಗೆಯಲ್ಲಿ ಮಕ್ಕಳು ಮನೇಲೇ ಇರ್ತಾರಲ್ಲ, ಬೇಜಾರಾದಾಗ ಐಸ್ ಕೇಳ್ತಾರೆ. ಆವಾಗ ಈ ರೀತಿ ಕೊಟ್ಟರೆ ಅವ್ರಿಗೂ ಖುಷಿಯಾಗುತ್ತೆ, ಚೆನ್ನಾಗೂ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ರೀತಿ ಮನೇಲಿ ಮಾಡಿಕೊಟ್ರೆ ಆಚೆಗಡೆ ಬರೋವಂಥ ಐಸು ಒಳ್ಳೆ ನೀರಲ್ಲಿ ಮಾಡೋದಿಲ್ಲ ಅದನ್ನು. ಆದಷ್ಟು ಅದನ್ನು ಮಕ್ಳಿಗೆ ಕೊಡೋದನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಈ ರೀತಿ ಮಾಡಿಕೊಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದೆಲ್ಲ ಹಣ್ಣಿನ ರಸ ಆಗಿರೋದ್ರಿಂದ ಮಕ್ಕಳು ಹಣ್ಣು ತಿನ್ನೋದಕ್ಕೆ ತುಂಬ ಹಿಂದೆ ಮುಂದೆ ನೋಡ್ತಾರೆ. ಆವಾಗ ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ಹಣ್ಣು ತಿಂದಂಗೂ ಆಗುತ್ತೆ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಐಸ್ ಕ್ಯಾಂಡಿನೂ, ಒಳ್ಳೆ ಐಸ್ ಕ್ಯಾಂಡಿ ಕೂಡ ರೆಡಿಯಾಗುತ್ತೆ. ನೋಡಿ, ಇದನ್ನು ಈ ರೀತಿ ಮುಚ್ಚಳವನ್ನು ಹಾಕಿ ಫ್ರೀಜರಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಬೆಲ್ಲದ್ದು ಬೇರೆ ಸಕ್ಕರೆದು ಬೇರೆ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ನೆಲ್ಲ ತೊಳೆದು ನೀಟಾಗಿ ಹಾಕೋತಾ ಇದ್ದೀನಿ. ಈಗ ಪಾನಕ ರೆಡಿ ಆಯಿತು, ಕರ್ಬೂಜ ಹಣ್ಣಿನ ಪಾನಕ. ಈಗ ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಮೊಸರು ತೊಗೊಂಡು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ಮಜ್ಜಿಗೆ ಮಾಡೋದಕ್ಕೆ. ಮಿಕ್ಸಿಗೆ ಜಾರ್ಗೆ ಕೂಡ ಹಾಕ್ಕೊಂಡು ರುಬ್ಕೋಬೋದು. ನಾನು ಮಜ್ಜಿಗೆ ಕರಿಯೋ ಮಂತಿತ್ತಲ್ವ, ಇದರಿಂದನೇ ಮಾಡ್ಕೋತೀನಿ ಯಾವಾಗಲೂ. ಮಿಕ್ಸಿ ಜಾರ್ಗೆ ಹಾಕೋದ್ರ ಬದಲು ಇದೇ ಬೆಸ್ಟು. ಈ ರೀತಿ ಕ್ಲೀನಾಗಿ ಮೊಸರನ್ನ ಕ್ಲೀನಾಗಿ ಹೊಡ್ಕೊಂಬಿಡ್ಬೇಕು. ಆಮೇಲೆ ನೀರು ಬೆರೆಸ್ಕೊಂಡ್ರೆ ಮೊಸರು ಮಜ್ಜಿಗೆ ನೀಟಾಗಿ ಆಗುತ್ತೆ, ಒಡಡ್ಕ್ಲಂಗೆ ಆಗೋದಿಲ್ಲ. ಈಗ ನೋಡಿ, ನೀರು ಹಾಕ್ಕೊಂಡು ಒಂದು 5 ನಿಮಿಷ ಮಜ್ಜಿಗೆ ಕರ್ಕೋತೀನಿ. ಈ ರೀತಿ ಮಜ್ಜಿಗೆ ಕರೆದ್ರೆ ನೀಟಾಗಿರುತ್ತೆ ಮಜ್ಜಿಗೆ, ಸ್ವಲ್ಪನೂ ಇದಿರಲ್ಲ. ಮನೇಲಿ ಮಾಡಿದ ಮಜ್ಜಿಗೆ ಥರನೇ ಸೇಮ್ ಇರುತ್ತೆ. ಒಂದು 5 ನಿಮಿಷ ಕೈ ಬಿಡ್ದಂಗೆ ಈ ರೀತಿ ಮಜ್ಜಿಗೆನ ಕರ್ಕೋತಾ ಇದ್ದೀನಿ. ಒಂದು 5ರಿಂದ 5 ನಿಮಿಷ ಈ ರೀತಿ ಮಾಡಿಕೊಂಡ್ರೆ ಮಜ್ಜಿಗೆ ರೆಡಿ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಇದಕ್ಕೆ ನಾನು ಎಷ್ಟು ನೀರು ಬೇಕೋ ಹಾಕ್ಕೊಂಡು ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲ್ಲು ಬೇಗ ಕರ್ಗೋದಿಲ್ಲ, ಅದರಿಂದ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದೆರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು. ಕೊತ್ತಂಬರಿ ಸೊಪ್ಪು ಸ್ಕಿಪ್ಟ್ ಆಗಿದೆ ವೀಡಿಯೋ. ಮತ್ತು ಹೆಸರುಬೇಳೆ ಮಾಡೋದಕ್ಕೆ ಹೆಸರುಬೇಳೆನ ಒಂದು 2ರಿಂದ 3 ಅವರು ನೆನೆ ಹಾಕಿದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಹೆಸರುಬೇಳೆ ಚೆನ್ನಾಗಿ ಬರಬೇಕು ಅಂತಂದರೆ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಹೆಸರುಬೇಳೆನ. ನೋಡಿ, ಈಗ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ತೊಳೆದು ಇವಾಗ ಒಂದು ಪಾತ್ರೆನೆಲ್ಲ ಹಾಕೋತಾ ಇದ್ದೀನಿ. ಚೆನ್ನಾಗಿ ನೀರನ್ನೆಲ್ಲ ಸೋರಿಸ್ಕೊಂಡು ಒಂದು ಪಾತ್ರೆಗೆ ಹಾಕೋಬೇಕು. ಆ ಹೆಸರುಬೇಳೆನೆಲ್ಲ ನೀಟಾಗಿ ನೀರನ್ನೆಲ್ಲ ಸೋರ್ಸಿ ಹಾಕ್ಕೊಂಡಿದ್ದೀನಿ. ಇವಾಗ ಸೌತೆಕಾಯಿ, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಜಾಸ್ತಿ ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟ್ ಬರುತ್ತೆ ಹೆಸರುಬೇಳೆ. ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ನೋಡಿ, ಇವಾಗ ಎಲ್ಲನೂ ಹಾಕ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ. ಮೆಣಸಿನ ಪುಡಿ ಮನೆಯಲ್ಲೇ ಮಾಡ್ಕೋಬೇಕು. ಮೆಣಸನ್ನು ಕುಟ್ಟಿ ಪುಡಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಪಾಕೆಟಲ್ಲಿರುವಂಥ ಮೆಣಸಿನ ಪುಡಿನ ಬಳಸಬೇಡಿ. ಅದ್ರ ಜೊತೆಗೆ ಉಪ್ಪು ಹಾಕ್ಕೊಂಡು ಈಗ ನೋಡಿ, ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ನೀಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹೆಸರುಬೇಳೆ ರೆಡಿಯಾಗುತ್ತೆ. ನಿಂಬೆಹಣ್ಣು ಹೆಚ್ಚಾಗಿ ಹಾಕಿದ್ರೂ ಕೂಡ ಚೆನ್ನಾಗಿ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಗಜನಿಂಬೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಜನಿಂಬೆ, ಸ್ವಲ್ಪ ಮಾಮೂಲಿ ನಿಂಬೆಹಣ್ಣನ್ನೇ ಹಾಕೋತಾ ಇದ್ದೀನಿ. ಈಗ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಬೋದು. ಇದಕ್ಕೆ ಬೇಕಾದರೆ ಒಗ್ಗರಣೆ ಕೂಡ ಹಾಕೋಬೋದು, ದ್ರಾಕ್ಷಿ ಹಾಗೂ ದಾಳಿಂಬೆ ಕೂಡ ಹಾಕೋಬೋದು. ಈ ಒಗ್ಗರಣೆ ಹಾಕ್ತೇನೆ ಈ ರೀತಿಯೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆನಲ್ಲಿ ಹೆಸರುಬೇಳೆನ ಆಗಾಗ ಮಾಡ್ತಾ ತಿಂತಾಯಿದ್ರೆ ದೇಹದಲ್ಲಿರುವ ಉಷ್ಣಾಂಶ ಕೂಡ ಕಡಿಮೆ ಆಗುತ್ತೆ. ಈಟ್ ಇರೋರು ಆಗಾಗ ಹೆಸರುಬೇಳೆಯನ್ನು ಬಳಸಿ ತುಂಬಾ ಚೆನ್ನಾಗಿರುತ್ತೆ.
ಹೆಸರುಬೇಳೆಯನ್ನು ಅಲ್ಲಿ ಮಾಡಿ ಅಲ್ಲಿ ತಿಂದ್ರೇ ತುಂಬ ಟೇಸ್ಟು. ಇಟ್ಬಿಟ್ಟು ತಿಂದರೆ ಅಷ್ಟು ಟೇಸ್ಟ್ ಬರೋದಿಲ್ಲ ಅದು. ಫ್ರಿಜ್ಜಲ್ಲೆಲ್ಲ ಇಟ್ಟು ತಿಂದರೆ ಟೇಸ್ಟ್ ಬರೋಲ್ಲ. ಅಲ್ಲಿ ಮಾಡಿಬಿಟ್ಟು ಅಲ್ಲಿ ತಿಂದ್ರೇ ಚೆನ್ನಾಗಿರೋದು. ಫ್ರಿಜ್ಜಲ್ಲೆಲ್ಲ ಇಟ್ಟರೆ ಮತ್ತೆ ಹಾಗೆ ಇಟ್ಬಿಟ್ಟು ಆಮೇಲೆ ತಿನ್ನೋಕೆ ಹೋದರೆ ಎಲ್ಲ ನೀರು ಬಿಟ್ಕೊಬಿಟ್ಟಿರುತ್ತೆ, ಅದ್ರ ಟೇಸ್ಟೇ ಹೊಂಟೋಗ್ಬಿಟ್ಟಿರುತ್ತೆ. ಆದ್ದರಿಂದ ಅಲ್ಲಿ ಕಲಿಸ್ಬಿಟ್ಟು ಅಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಅದರಿಂದ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಹೆಸರುಬೇಳೆ ರೆಡಿಯಾಗಿದೆ. ಶ್ರೀರಾಮನವಮಿಗೆ ನಮ್ಮ ಮನೆಯಿಂದ ಹೆಸರುಬೇಳೆ ರೆಡಿ. ನಮ್ಮನೇಲಿ ಮಾಡೋದಲ್ಲದೆ ದೇವಸ್ಥಾನದ ಹತ್ರನೂ ಕೂಡ ಮಾಡಿದರು, ಅದು ಸಂಜೆ ಮಾಡಿದರು. ನೋಡಿ, ಇದನ್ನು ನಾನು ಫಸ್ಟು ಒಂದು ಸ್ವಲ್ಪನೇ ಯಾವುದನ್ನು ಟೇಸ್ಟ್ ನೋಡಿಲ್ಲ, ಅದರಿಂದ ದೇವ್ರ ಮನೇಲಿ ಇಡೋಣ ಅಂತ ಅಂದ್ಬಿಟ್ಟು ಫಸ್ಟು ದೇವ್ರ ಮನೇಲಿ ಇಡೋದಕ್ಕೆ ಈ ರೀತಿ ಲೋಟಕ್ಕೆಲ್ಲನೂ ಮಜ್ಜಿಗೆ ಮತ್ತು ಪಾನಕ, ಒಂದು ಬಟ್ಲಿಗೆ ಹೆಸರುಬೇಳೆ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ದೇವ್ರ ಮನೇಲಿ ಇಡ್ತೀನಿ ಫಸ್ಟು, ಆಮೇಲೆ ಎಲ್ಲರಿಗೂ ಕೊಡೋದು ನಾನು. ನೋಡಿದ್ರಲ್ವ ಹೇಗಿತ್ತು ನಮ್ಮನೆ ಶ್ರೀರಾಮನವಮಿಯ ಸ್ಪೆಷಲ್ಸು ಹಾಗೂ ಮಜ್ಜಿಗೆ ಪಾನಕ ರೆಸಿಪಿ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟಕ್ಕೆ ಎಂಡಾಗಿಲ್ಲ, ಇನ್ನೂ ಸ್ವಲ್ಪ ಮುಂದೆ ಇದೆ, ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಮತ್ತು ಇದು ಏನು ಕಾಯಿ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇದು ನಮ್ಮೂರ ಕಡೆ ಸಿಗುತ್ತೆ, ಯಥೇಚ್ಛವಾಗಿ ನಮ್ಮೂರ ಕಡೆ ಸಿಗುತ್ತೆ. ರಸ್ತೆ ಬದಿಗಳಲ್ಲಿ, ಸಿಟಿಗಳಲ್ಲೆಲ್ಲ ಮಾರ್ತಾ ಇರ್ತಾರೆ. ಇದು ಶುಗರ್ಗೆ ತುಂಬಾ ಒಳ್ಳೆಯದು. ನಮ್ಮ ಕಡೆ ಇದನ್ನು ವಾಲೆಕಾಯಿ ಅಂತ ಕರೀತಾರೆ. ನಿಮ್ಮ ಕಡೆ ಏನು ಹೆಸರಿಂದ ಕರೀತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಾಲೆಕಾಯಿಯನ್ನು ಒಂದು 3-4 ಗೊನೆ ಸಿಕ್ಕಿತ್ತು, ಅದನ್ನು ತಂದಿದ್ದು. ರಾಮನವಮಿ ದಿನ ತಂದಿದ್ದ ಮನೆಗೆ. ಮಜ್ಜಿಗೆ ಪಾನಕ ಎಲ್ಲ ಕುಡಿದ್ಬಿಟ್ಟು ಇದನ್ನೇ ತಿಂದ. ಮಧ್ಯಾಹ್ನಕ್ಕೆ ಊಟನೇ ಮಾಡಿಲ್ಲ, ಬರೀ ಇದೇ ತಿಂದಿತ್ತಾಯಿತು ನಮ್ಮದು. ಇದರೊಳಗಡೆ ತೊಳ್ಳೆ ಯಾವ ರೀತಿ ಇರುತ್ತೆ ನೋಡಿ, ತೆಂಗಿನಕಾಯಿ ಥರ ಇರುತ್ತೆ ನೋಡಿ. ಒಂದರಲ್ಲಿ ಒಂದೊಂದು ಕಾಯಲ್ಲಿ ಒಂದೊಂದು ಇರುತ್ತೆ, ಈ ಥರ ತೊಳ್ಳೆ ಥರ ಚೆನ್ನಾಗಿರುತ್ತೆ. ಇದು ತುಂಬಾ ಟೇಸ್ಟ್ ಇರುತ್ತೆ, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ತಿಂದಿದ್ದೀರಾ ಇದನ್ನು ಕಮೆಂಟ್ ಮಾಡಿ ತಿಳಿಸಿ. ಒಂದರಲ್ಲಿ 3 ತೊಳೆ ಬರುತ್ತೆ, ಒಂದರಲ್ಲಿ 2 ಬರುತ್ತೆ, ಒಂದರಲ್ಲಿ 1 ಬರುತ್ತೆ. ಹಾಗೆ ಇದು ಯಾರೆಲ್ಲ ಈ ಕಾಯಿನ ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ನಮ್ಮೂರಲ್ಲೇ ಇದು ಯಥೇಚ್ಛವಾಗಿ ಸಿಗುತ್ತೆ ನೋಡಿ. 3 ತೊಳೆ ಒಂದರಲ್ಲಿ ಸಿಕ್ಕಿರೋದು. ತಿನ್ನೋದಕ್ಕಂತೂ ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ತಂಪು ಕೂಡ ಇದು ತಿಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಇದನ್ನು ರಸ್ತೆ ಬದಿಗಳಲ್ಲಿ ಮಾರ್ತಾ ಇರ್ತಾರೆ. ಒಂದು ತೊಳೆ 20 ರೂಪಾಯಿ 30 ರೂಪಾಯಿ ಅಂತ ಮಾರ್ತಾ ಇರ್ತಾರೆ. ನೋಡಿರ್ಬೋದು ನೀವು ಆಚೆಗಡೆ ತೊಗೊಂಡು ತಿಂದಿರೋರು. ಇದು ಎಲ್ಲೆಲ್ಲಿ ಸಿಗುತ್ತೆ ಅಂತ ಗೊತ್ತು. ನೋಡಿ, ನಮ್ಮ ಮನೇಲೆಲ್ಲ ಸುತ್ತ ಕೂತ್ಕೊಂಡು ಇದನ್ನು ಕೆತ್ಕೊಂಡು ತಿಂತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thank you video ನೋಡಿದ್ದಕ್ಕಾಗಿ ಧನ್ಯವಾದ.